ಫೈನಲ್ ಆಗಿ ಈಗ ಗಾಡಿ ಲೋಡಿಂಗ್ ಬಂದೈತಿ. ಗಾಡಿ ಲೋಡಿಂಗ್ ಹಚ್ಚ ಅಂದಾರ. ಬರ್ರಿ, ಗಾಡಿ ಲೋಡಿಂಗ್ ಹಚ್ಚಿ ಸಿಗ್ತೇನೆ. ಗಾಡಿ ಅಂತೂ ಪೂರ ಲೋಡ್ ಆತ. ಹಗ್ಗ ತಾಡ್ಪಲ್ ಹಾಕತ್ತೀವಿ. ಹಗ್ಗ ತಾಡ್ಪಲು ಪೂರ ಹಾಕತ್ತೀವಿ ಈಗ. ಆ ತಾಡ್ಪಲು ಹಾಕೀವಿ, ಹಗ್ಗ ಹಾಕಿದ್ರೆ ಮುಗ್ದ ಹೋತೆ. ಭಾಳ ಇಲ್ಲ ಮಟ್ರಲ್ಲ, ಇವತ್ತು ಕಡಿಮೆ ಐತಿ. ನಮ್ಮ ಗಾಡಿದು ಹಗ್ಗ ತಾಡ್ಪಲ್ ಪೂರ ಹಾಕಿದ್ವಿ. ಈಗ ಮಾಮೂನ್ ಗಾಡಿನ ಲೋಡ್ ಆಗೈತಿ. ಅವನದು ಗಾಡಿದು ಒಂದು ಹಗ್ಗ ತಾಡ್ಪಲ್ ಹಾಕ್ಬೇಕು ಈಗ. ಅವನು ಮ್ಯಾಗ ಹತ್ಯಾನ, ಮ್ಯಾಗ ಹತ್ತಿ ಹಗ್ಗ ತಾಡ್ಪಲ್ ಬಿಡಾಕತ್ತಾನ. ಹಗ್ಗ ಅಂತೂ ಹಾಕೀವಿ, ಪೂರ ತಾಡ್ಪಲ್ ಅಷ್ಟ ಹಾಕ್ಬೇಕು ಈಗ ಅದಕ್ಕೆ. ಒಂದು ಸೈಡ್ ಅಷ್ಟ ಮುಸ್ತಿ. ಅಲ್ಲಿಂದ ಲೋಡ್ ಮಾಡ್ಕೊಂಡು ಸೀದಾ ಈಗ ಡೀಸೆಲ್ ಪಂಪಿಗೆ ಬಂದೇನಿ. ಡೀಸೆಲ್ ಪಂಪಿಗೆ ಬಂದು ಡೀಸೆಲ್ ಹಾಕ್ಸ್ಬೇಕು, ಫುಲ್ ಟ್ಯಾಂಕ್ ಮಾಡಿಸ್ಬೇಕು. 2.5 ಬರೀ ಡೀಸೆಲ್, ಫುಲ್ ಟ್ಯಾಂಕ್ ಮಾಡಿಸ್ಬೇಕು. ಎಷ್ಟು ಹಿಡಿತೈತೆ ನೋಡ್ಬೇಕು. 2900 ರೂಪಾಯಿ ಡೀಸೆಲ್ ಹಾಕೀನಿ. 31 ಲೀಟ್ರ್ 94 ಇದು ಬಂದೈತಿ, 39, 94 ಪಾಯಿಂಟ್ ಬಂದೈತಿ. ಪಾರ್ಟಿಗೆ ಫೋನ್ ಹಚ್ಚಿದ್ದೆ, ಡೀಸೆಲ್ ಹಾಕಿಸಿ ಅವ್ರು ನಾಳೆ ಬೆಳಿಗ್ಗೆ ಖಾಲಿ ಮಾಡ್ತೀನಿ ಅಂದಾರ. ಅದಕ್ಕೆ ಈಗ ಸೀದಾ ಮನೆಗೆ ಹೊಂಟೇನಿ. ಈಗ ಎಲ್ಲಿದೇನಪ್ಪ ಅಂದ್ರೆ ಗಬ್ಬೂರ್ ಕಮಾನ್ ದಾಟಿ ಹೊಂಟೇನಿ. ಇದು ಹೊಸ ಎಲ್ಲಿ ಆಗತೈತಲ್ಲ ಅಲ್ಲೇ ಈಗ. ಮುಂದೋಗಿ ರೈಟ್ ಹೊಡಿಬೇಕು. Welcome back to my channel. ಈಗ ಎಲ್ಲಿದೇನಪ್ಪ ಅಂದ್ರೆ ಗಬ್ಬೂರ್ ಆಗದೇನಿ. ಟೈಮ್ ರಾತ್ರಿ 1 ಗಂಟೆ ಆಗೈತಿ ಈಗ. ಈಗ ಎದ್ದು ಬಿಟ್ಟೇನಿ. ಎಲ್ಲಿ ಗಾಡಿ ಲೋಡ್ ಆಗೈತಪ್ಪ ನಮ್ದು ನಿನ್ನೆ ಅಂದ್ರೆ ತರೀಕೆರೆ ಪ್ಲಸ್ ಶಿರಸಿ ಲೋಡ್ ಆಗೈತಿ. ಅದಕ್ಕೆ ಈಗ ಖಾಲಿ ಮಾಡಿ ಕೊಂಟೇನಿ. ಈಗ ಬೈಪಾಸ್ನಾಗ ಅದೇನಿದೆ, ಬೆಂಗಳೂರು ಬೈಪಾಸ್ ಇದೆ. ಇಲ್ಲೇ ಐತಿ ನಮ್ಮ ಕಂಪ್ನಿ ಲೆಫ್ಟ್. ಸೀದಾ ಈಗ ಹೊಂಟೇನಿ. ತಡಸ್ಕಾರ್ಸ್ಕೊಂಡ ಬಂದೇನಿ. ಮಳಿ ನೋಡಿದ್ರೆ ಭಾಳ ಆಗೈತಿ ಇಲ್ಲೆಲ್ಲ. ಮುಂದೆ ನೋಡ್ಕೊಂತ ಹೋಗ್ಬೇಕೀಗ, ಯಾಕಂದ್ರೆ ನಮ್ಮ ಗಾಡಿ ಒಳಗೆ ಪೂರ ಬಾಕ್ಸ್ ಐಟಮ್ ಐತಿ ಅರ್ಧ, ಅದರ ಸಂಬಂಧ. ಹುಬ್ಳಿಯಿಂದ ಬಿಟ್ಟವ ನಾನ್ ಸ್ಟಾಪ್, ಎಲ್ಲಿ ಒಂದು ಸ್ಟಾಪ್ ಮಾಡಾಕ ಸೀದಾ ಈಗ ಶಿವಮೊಗ್ಗಕ್ಕೆ ಬಂದೇನಿ. ಶಿವಮೊಗ್ಗ ಎಂಟ್ರಿ ಆಗೀನಿ ಈಗ. ನಾನ್ ಸ್ಟಾಪ್ ಬಂದೇನಿ. ಅಲ್ಲಿಂದ ಉದ್ದ ಸ್ಟ್ರೆಚ್ ಹೊಡ್ದಾನ ಈಗ 700 ಕಿಲೋಮೀಟ್ರ್. ಇಲ್ಲಿಂದ ಭದ್ರಾವತಿಗೆ ಹೋಗ್ಬೇಕು. ಭದ್ರಾವತಿಯಿಂದ ತರೀಕೆರೆ ಇನ್ನೂ 4 ಕಿಲೋಮೀಟ್ರ್ ಐತಿ ನಮಗೆ. ಇನ್ನೂ ಒಂದು ಪಾಯಿಂಟ್ ಖಾಲಿ ಮಾಡೋದು. ಈಗ ಇದು ಶಿವಮೊಗ್ಗ ಒಳಗೆ ಅದನೀಗ. ಇಲ್ಲೇ ಐತಿ ನೋಡ್ರಿ ಬೋರ್ಡ್, ಭದ್ರಾವತಿ ಇನ್ನು 23 ಕಿಲೋಮೀಟ್ರ್ ಐತಿ. ಸೀದಾ ಸಿಟಿ ಒಳಗೆ ಎಂಟ್ರಿ ಆಗೇನಿ ಈಗ. ಫೈನಲ್ ಆಗಿ ತರಕೇರಿ ರೀಚ್ ಆದ್ಯಾ. ಅಲ್ಲಿ ಮುಂದೋಗಿ ಲೆಫ್ಟ್ ಹೊಡಿಬೇಕು, ಸಿಟಿ ಒಳಗೆ ಹೋಗ್ಬೇಕು ಇವತ್ತು.
ಟೈಮ್ ಎಷ್ಟಪ್ಪ ಆಗೈತೆ ಅಂದ್ರೆ 6:10 ಆಗೈತಿ. ನಾನು ಅಲ್ಲಿ 1 ಗಂಟೆಗೆ ಬಿಟ್ಟವ, 6:10 ಅಂದ್ರೆ ಈಗ ಬಂದೇನಿ ಅಲ್ಲಿ. ಟೋಟಲ್ 240, 250 ಕಿಲೋಮೀಟ್ರ್ ಐತಿ. ಫೈನಲ್ ಆಗಿ ಸಿಟಿ ಒಳಗೆ ಬಂದು ಖಾಲಿ ಮಾಡೋ ಪಾಯಿಂಟ್ ಕಡೆ ಬಂದೇನಿ. ಫೋನ್ ಹಚ್ಚುನೀಗ ಅವ್ರಿಗೆ, ಎಲ್ಲಿ ಎಷ್ಟೊತ್ತಿಗೆ ಬರ್ತಾರೆ ನೋಡ್ಬೇಕೀಗ. ಇಲ್ಲೇ ತೋರ್ಸತೈತಿ ಇದು location.
Turn left, then your destination will be on.
Final ಆಗಿ ಹಗ್ಗ ತಡ್ಪಲದು ಹುಚ್ಚೇನಿ, ಹುಚ್ಚೆ ಮಟ್ರಲ್ ಖಾಲಿ ಮಾಡ್ಸತ್ತೇನಿ. ಇಲ್ಲಿ ಹಮಾಲ್ರ ಹಚ್ಚಿ ಖಾಲಿ ಮಾಡಾಕತ್ತಾರ, ಖಾಲಿ ಮಾಡಾಕತ್ತಾರ ಪಾಪ ಅವ್ರು. ಕಟಾನ ಕಟ್ಟಿ ಐತಿ ಇಲ್ಲಿ ಸಂಧಿ. ಚೇರ್ ಖಾಲಿ ಮಾಡಾಕತ್ತೀವಿ ಈಗ. ಎಲ್ಲ ಚೇರ್ ಒಂದಿಷ್ಟು ಚೇರ್ ಅಂದ್ರೆ ಆತು. ಇವಿಷ್ಟು ಮಟ್ರೆಲ್ಲ ಹೊಳ್ಳಿ ಇರ್ಕೋಬೇಕು ಗಾಡ್ಯಾಗ. ಅವನ್ನೆಲ್ಲ ಅರ್ಧ ಅರ್ಧ ಮಾಡಿ ಇಟ್ಕೊಂಡು ಇರ್ಕೊಂಡು ಹೋಗ್ಬೇಕು. ಇಲ್ಲೊಂದು ಐದು ಪೀಸ್ ಚೇರ್ ಅದಾವು, ಇಲ್ಲೊಂದು ಐದು ಪೀಸ್ ಚೇರ್ ತೆಗೆದು ಕೊಟ್ರೆ ಆತು ಇವ್ರಿಗೆ. ಕರೆಕ್ಟ್ ಆತು ಬಿಡ್ರಿ. ಟೋಟಲ್ 1, 2, 3, 4, 5, 6, 7, 8, 9 ಬಾಕ್ಸ್, 21 ಚೇರ್ ಅನ್ಲೋಡ್ ಮಾಡಿ ಇಲ್ಲಿ ಒಬ್ಬರು ಸರ್ ಅನ್ಲೋಡ್ ಮಾಡ್ಕೊಂಡಾರ. ಅದಕ್ಕೊಂದು ಸೈನ್ ಮಾಡಿಕೊಟ್ರು ಇವರು. ಸರ್ ಅನ್ಲೋಡ್ ಮಾಡಿದ್ದೆ ಅವರು ಬರೆಯತ್ತಾರ. ಇವರು ಈ ಕಾಂಪ್ಲೆಕ್ಸ್ ಓನರ್ ಅವ್ರು ಪಾಪ, ಅವರ ಖಾಲಿ ಮಾಡ್ರಿ ಈಗ ನಮ್ಮ ಗಾಡಿ. ಖಾಲಿ ಮಾಡಿ ಅವ್ರು ಫೈನಾನ್ಸ್ನವ್ರು ಇನ್ನೂ ಬಂದಿಲ್ಲ, ಅವ್ರಿಗೆ ಫೋನ್ ಹಚ್ಚಾತೀನಿ. ಅವ್ರ ಫೋಟೋ ಎಲ್ಲ ಹೇಳ್ಯಾರ ಇವ್ರಿಗೆ, ಫೋಟೋದು ಎಲ್ಲ ಹಾಕೀನಿ, ರಿಸೀವ್ಡ್ ಅಂತ ಬರೆದು ಕೊಡತ್ತಾರ ಈಗ. ಅಲ್ಲಿ ಖಾಲಿ ಮಾಡಿ ಸೀದಾ ಈಗ ಮತ್ತೆ ಬೈಪಾಸ್ ಹತ್ತತೇನಿ. ಈಗ ಬೈಪಾಸ್ ಹತ್ತಕ್ಕೇನು ಇದು ಭಾಳ ಕಟ್ ಕಟ್ ಮಾಡ್ಯಾರ ರೋಡ್, ಅಲ್ಲಿ ಮಾಡಾಕತ್ತಾರ ಪ್ಯಾಚ್ ವರ್ಕ್ ಪ್ಯಾಚ್ ವರ್ಕ್ ಎಲ್ಲ. ಹಿಂಗ ಸರ್ವಿಸ್ ರೋಡ್ನ್ಯಾಗ ಕೊಟ್ಟಾರ ಇದು ಪೂರ ಶಿವಮೊಗ್ಗ ಮಟನು. ಹಿಂಗೆ ಹೋಗಿ ಸರ್ವಿಸ್ ರೋಡ್ನ್ಯಾಗ ಹೋಗುದು, ಮತ್ತೆ ಅಲ್ಲಿ ಹತ್ತದು, 1 ಕಿಲೋಮೀಟ್ರ್ ಹೋಗುದು, ಮತ್ತೆ ಇಳಿದು, ಮತ್ತೆ ಹತ್ತದು, ಹಿಂಗೆ ಮಾಡ್ಬೇಕಾಗೈತಿ ಈಗ. ತರೀಕೆರೆಗೆ ಒಂದು ಟೋಲ್ ಆಗೈತಿ, ಆದ್ರೆ ಇನ್ನೂ ಚಲೋ ಆಗಿಲ್ಲ ಅದು. ಯಾಕಂದ್ರೆ ರೋಡ್ ಕೆಲಸ ಪೂರ ಮುಗಿದಿಲ್ಲಲ್ಲ, ಇದು ಮುಗಿದ ಮ್ಯಾಗ ಚಲೋ ಮಾಡ್ತಿದ್ದಾರ. ಈಗ ಅಲ್ಲಿಂದ ಹೈವೇ ಹತ್ತಿ ಬಿಟ್ಟವ. ಈಗ ಸಾಗರಕ್ಕೆ ರೀಚ್ ಆಗೀನಿ, ಸಾಗರದಿಂದ ಹೋಗ್ಬೇಕು ಈಗ ಇಲ್ಲಿ. ಇದು ಸಾಗರ, ಸಾಗರಕ್ಕೆ ರೀಚ್ ಆಗೇನಿ ಈಗ. ಇಲ್ಲಿಂದ ಸೀದಾ ಇನ್ನು 70 ಕಿಲೋಮೀಟ್ರ್ ತೋರ್ಸತೈತಿ. ಈ ಶಿರಸಿ ರೀಚ್ ಆದ. ನಮ್ಮ ಇನ್ನೊಂದು ಖಾಲಿ ಮಾಡೋ ಪಾಯಿಂಟ್ APMC ಒಳಗೆ ಹೋಗ್ಬೇಕು. APMC ಒಳಗೆ TSS ಅಂತ ಐತಿ, ಅಲ್ಲಿ ಖಾಲಿ ಮಾಡ್ಬೇಕು. ಬರ್ರಿ, ಈಗ ಮೊದ್ಲು APMC ಒಳಗೆ ಹೋಗೋಣ, ಅಲ್ಲೇ ಹೋಗಿ ಸಿಗ್ತೇನೆ ಈಗ. ಆಗಿ TSSಗೆ ಬಂದು ಒಂದು ತಾಸು ಆತ, ಇನ್ನೂ ಗಾಡಿ ಖಾಲಿ ಮಾಡವಲ್ರಿ ಅವ್ರು. ಕೇಳಿದ್ರೆ ಹಮಾಲಿ ಇಲ್ಲ, ಹಮಾಲಿ ಇಲ್ಲ ಅನ್ನತ್ತಾರ. ಪೂರ ಅರ್ಧ ಲೋಡ್ ಗಾಡಿ ಪೂರ ಹಂಗ ನಿಂದ್ರಿಸ್ಬಿಟ್ಟೇವಿ. ಕೇಳಿದ್ರೆ ಹಮಾಲ್ರಿಲ್ಲ, ಹಮಾಲ್ರಿಲ್ಲ ಅಂತಂದು ಹೇಳಕತ್ತಾರ. ಈಗ ಕೇಳಿದ್ವಿ, ಮತ್ತೆ ಇನ್ನೂ 10 ನಿಮಿಷ ತಡ್ರಿ ಅಂದಾರ. ಈಗ ಮತ್ತೆ ನೋಡೋಣ. ಈಗ ಶಿರಸಿ ಒಳಗೆ ನಮಗೊಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಎಜಾಜ್ ಅಂತೇಳಿ. ಅವರ ಪಾಪ ಇದನ್ನು ಕೊಟ್ಟೋಗ್ಯಾರ ನಮಗೆ. ಏನಪ್ಪ ಅಂದ್ರೆ ಬಾಳೆಹಣ್ಣು ಕೊಟ್ಟೋಗ್ಯಾರ. ಇಷ್ಟು ಕೊಂಡ ಬಾಳೆಹಣ್ಣು ಕೊಟ್ಟೋಗ್ಯಾರ ಅವ್ರು ಪಾಪ ಎಜಾಜ್ ಅವ್ರೆ. ಸುಮ್ಮ ಅವನ್ನ ತಿನ್ಕೊಂತ ನಿಂತೇನಿ. ಈಗ ಗಾಡಿ ಅಂತೂ ಖಾಲಿ ಮಾಡವಲ್ರಿ ಇವ್ರು ಸದ್ಯಕ್ಕೆ.
ಫೈನಲ್ ಆಗಿ ಹಮಾಲ್ರಂತೂ ಬರಂಗಿಲ್ಲಂತೆ, ನಾವೇ ಖಾಲಿ ಮಾಡತ್ತೀವಿ ಈಗ ಪೂರ ಗಾಡಿ. ಹಾಗೆ ಪೂರ ಗಾಡಿ ಖಾಲಿ ಮಾಡಿದ್ವಿ ನಾವು ಅವರು ಸೇರಿ ಇಬ್ಬರು. ಎಲ್ಲ ಮಟ್ರಲ್ಲಿ ಇಳಿಸೀವಿ. ಕೌಂಟಿಂಗ್ ತೊಗೊಳತ್ತಾರ ನಮ್ಗೆ, ಎಲ್ಲಾರು ಕೊಟ್ರ ಆತಿಗೆ. ಪೂರ ಎಲ್ಲ ಪೂರ ಹಮಾಲಿ ಮಾಡಿ ಇಳಿಸಿದ್ವಿ ಈಗ. ಹಮಾಲ್ರಂತೂ ಬರಲಿಲ್ಲ, ನಾವೇ ಖಾಲಿ ಮಾಡೀವಿ ಪಾಪ ಅವ್ರು ಸರ್ ನಾವೆಲ್ಲರೂ ಸೇರಿ. ಸೀದಾ ಈಗ ರಿಸೀವ್ಡ್ ಇಸ್ಕೊಂಡು ನಾವು ಇಲ್ಲಿಂದ ಹುಬ್ಳಿಗೆ ಹೋಗೋಣ. ಈಗ ರಿಸೀವ್ಡ್ ಗಿಸೀವ್ಡ್ ತೊಗೊಂಡೆ, ಈಗ ಸೀದಾ ಈಗ ಹೋಗೋಣ ಹುಬ್ಳಿ ಕಡೆ. ಇಲ್ಲಿ ಐತಿ ನೋಡ್ರಿ ರಿಸೀವ್ಡ್, ಎರಡು ಎರಡು ಹಳದಿ ಕಲರ್ ಕಾಣ್ತಾವಲ್ಲ, ಅಲ್ಲಿ ತರಕಾರಿದೊಂದು, ಶಿರ್ಸಿದೊಂದು. ಸೀದಾ ಹೋಗೋಣ ಈಗ ಇಲ್ಲಿ. ಅಲ್ಲಿ ಗೇಟ್ ಕಡೆ ಹೋಟೆಲ್ ಐತಿ, ಊಟ ಸಿಕ್ಕರೆ ಇಲ್ಲೇ ಊಟ ಮಾಡಿ ಹೋದ್ರತ್ತೆ. ಪಾಪ ಪಾಪ ನಮ್ಮ ಸಬ್ಸ್ಕ್ರೈಬರ್ ಒಂದು ಇಲ್ಲೇ ಭೇಟಿಯಾಗಿ, ಸಿರ್ಸೆ ಭೇಟಿಯಾಗಿ ಇದೊಂದು ಬಾಳೆಹಣ್ಣಿಂದ ಕೊಟ್ಟಾರ. ಬಾಳೆಹಣ್ಣು ಅವನ್ನ ತೊಗೊಂಡು ಹೊಂಟೇನಿ ಈಗ ಸೀದಾ ತಿನ್ಕೊಂತ. ವಿಡಿಯೋ ಮಾಡ್ಬೇಕಂದ್ರೆ ವಿಡಿಯೋ ಮಾಡಕ್ಕೆ ಮೊಬೈಲ್ನಾಗ ಚಾರ್ಜ್ ಇದ್ದಿದ್ದಿಲ್ಲ, ನಾ ಚಾರ್ಜ್ ಇಟ್ಟಿದ್ದೆ. ಅವರ ಪಾಪ ಗಾಡಿ ಕಡೆ ಬಂದ್ರೆ ಸೀದಾ ಬಂದು ನೋಡಿ ಮಾತಾಡ್ಸಿ ಹೋದ್ರೆ. ಫಸ್ಟ್ ಸಬ್ಸ್ಕ್ರೈಬರ್ ಅವರ ನಮಗೆ ಇಲ್ಲಿ ರೋಡ್ನಾಗ ಭೇಟಿ ಅದಾರಂತ ಈಗ ಸದ್ಯಕ್ಕೆ. ಪಾಪ ಅವ್ರನ್ನ ಇದನ್ನ ಮಾಡೋಕ್ಕಾಗಲಿಲ್ಲ. ಇರಲಿ, ನೋಡತ್ತಿರ್ಬೋದು ಅವರು ವಿಡಿಯೋ ನೋಡಲಿ. ನೋಡ್ರಿ, ಇಷ್ಟು ಬಾಳೆಹಣ್ಣು ಕೊಟ್ಟಾರ. ಅವ್ರ ಹೆಸರು ಏಜಾಜ್ ಅಂತ ಹೇಳಿ ಕೊಟ್ಟು ಹೋದ್ರ ಅವ್ರ ಪಾಪ. ಅವ್ರದ್ದೇನು ಅರ್ಜೆಂಟ್ ಇತ್ತಂತೆ, ಅದಕ್ಕೆ ಇನ್ನೊಂದು ಸಲ ಭೇಟಿ ಹಾಕ್ಯಾರ ಅಂತ ಹೋದ್ರೆ. ನಮ್ಮ ಮೊಬೈಲ್ನಾಗೂ ಚಾರ್ಜ್ ಇದ್ದಿದ್ದಿಲ್ಲ, ಏನು ಮಾಡಕ್ಕೆ ಬರಂಗಿಲ್ಲ. ಪಾಪ ನೆಕ್ಸ್ಟ್ ಸಲ ಸಿಕ್ಕರೆ ಮೊಬೈಲ್ ನಂಬರ್ ಅದು ಕೊಟ್ಟೇನಿ, ನೆಕ್ಸ್ಟ್ ಸಲ ಮಾತಾಡೋಣ ಅಂದಾರ. ಇಲ್ಲೇ ನಾವು ಲೆಫ್ಟ್ ಹೊಡಿಬೇಕು ಈಗ. APMC ಒಳಗೆ ಐತಿ ಇದು. ಇಲ್ಲೇ ಒಂದು ಹೋಟೆಲ್ ಸಿಕ್ಕೈತಿ, ಕಿರಣ್ ಹೋಟೆಲ್ ಅಂತೇಳಿ. ಇಲ್ಲಿ ಬಸವೇಶ್ವರ ಖಾನಾವಳಿನೂ ಇರ್ಬೋದು ಇದು. ಊಟ ಸಿಗೈತಿ ಇಲ್ಲೇ. ಇಲ್ಲೇ ಊಟ ಮಾಡಿ ಹೋದ್ರಾತ್ ಈಗ. ಅಲ್ಲಿಂದ ಊಟ ಗೀಟ ಮಾಡಿ ಸೀದಾ ಈಗ ಮುಂಡಗೋಡಕ್ಕೆ ಬಂದೆ. ಇಲ್ಲಿಂದ ಒಂದು 50 ಕಿಲೋಮೀಟ್ರ್ ಐತಿ ಹುಬ್ಳಿ ಸೀದಾ. ಫೈನಲ್ ಆಗಿ ಈಗ ತಡಸ್ ದಾಟಿದೆ. ತಡಸ್ ದಾಟಿ ಮುಂದೋಗಿ ಬೈಪಾಸ್ ಹತ್ಬೇಕು. ಬೈಪಾಸ್ ಹತ್ತಿ ಸೀದಾ ಇಲ್ಲಿಂದ 25 ಕಿಲೋಮೀಟ್ರ್ ಐತಿ ಹುಬ್ಳಿ. ಮತ್ತೆ ಕಂಪ್ನಿಗೆ ಹೋಗೋಣ. ಇಲ್ಲೇ ಮುಂದೆ ಬರ್ತೈತಿ ಈಗ ಬೈಪಾಸ್, ಬೆಂಗಳೂರು ಬೈಪಾಸ್ ಅದ ಹತ್ಬಿಟ್ರ ಆತಿಗೆ. ಇಲ್ಲಿಂದ ಕರೆಕ್ಟ್ 25 ಕಿಲೋಮೀಟ್ರ್ ಐತಿ ನೋಡ್ರಿ ಹುಬ್ಳಿ. ತಡಸ್ ಕ್ರಾಸಿಗೆ ಬಂದ್ವಿ ಈಗ. ಅಲ್ಲಿ ಮ್ಯಾಗ ಹೊಂಟೈತಿ ನೋಡ್ರಿ ಗಾಡಿ, ಸೀದಾ ಹೋಗಿ ಅಲ್ಲಿ ಹತ್ಬೇಕು ನಾವು ಈಗ. ಸರ್ವಿಸ್ ರೋಡ್ ಇದೆ ನೋಡ್ರಿ, ಇಲ್ಲಿ ಮ್ಯಾಗ ಅದು ಗಾಡಿ ಅಡ್ಡಾಡತ್ತಾವ. ಬೈಪಾಸ್ ಹತ್ತಿ ಸೀದಾ ಹೊಂಟೇನಿ. ಹುಬ್ಳಿಗೆ ಮಳೆ ಆಗತ್ತಿರ್ಬೇಕು, ಯಾಕಂದ್ರೆ ಮಳೆ ಮಾಡಿ ನೋಡ್ರಿ ಅಲ್ಲಿ ಎಷ್ಟು ಪೂರ ಐತಿ ನೋಡ್ರಿ. ಹೇಳಿದ್ದಲ್ಲ ನಾ ಮಳೆ ಬರತ್ತಿರ್ಬೋದು ಅಂತೇಳಿ. ನೋಡ್ರಿ, ಹುಬ್ಳಿ ಎಂಟ್ರೆನ್ಸ್ ಆದ ಕೂಡ ಮಳೆ ಚಲೋ ಆಗೈತಿ ಇಲ್ಲಿ, ಬರಾದ ಸಣ್ಣಗ.
ಫೈನಲ್ ಆಗಿ ನಾನು ಕಂಪನಿ ಕಡೆ ಬಂದೀನಿ. ನೋಡೋಣ ಇವತ್ತು ಎಷ್ಟನೇ ಪಾಳೆ ಆಕತ್ತೆ ಅಂತೇಳಿ. ಲೋಡ್ ಆಗ್ಯಾವ ಹಂಗ ನೋಡೋಣ. ಮತ್ತೆ ಯಾರು ಏನು ಬೋನ್ ಹಚ್ಚಿರಿ ಇವತ್ತು ಲೋಡ್ ಆಗತ್ತ ಬಿಡಾತ ಅಂತೇಳಿ, ಆದ್ರೂ ನೋಡೋಣ ಒಂದ್ಸಲ. ಫೈನಲ್ ಆಗಿ ಕಂಪ್ನಿಗೆ ಒಂದು ಪಾಳೆ ಹಚ್ಚೀನಿ. ಎಷ್ಟನೇ ಪಾಳೆಪ್ಪ ಅಂದ್ರೆ 1, 2, 3, 4, 5, 6, 7ನೇ ಪಾಳೆ ನಮ್ಮದು. ಅಂದರೂ ಇವತ್ತು ಗಾಡಿ ಲೋಡ್ ಆಗತ್ತಾವ ಈಗ ಅಲ್ಲಿ. ಅಲ್ಲಿ ಇರ್ಫಾನ್ ಅನ್ನೋರು ಗಾಡಿ ಲೋಡಿಂಗ್ ಹಚ್ಚಾರು, ಇನ್ನೂ ಮಾಲ್ ತೆಗಿತಾರ, ಮತ್ತು ಬೇರೆ ಕಡೆ ಲೋಡಿಂಗ್ ಹಚ್ಬೇಕು.